ಭಾರತ ಸ್ಕೌಟ್ ಅಂಡ್ ಗೈಡ್ಸ್ ಸ್ಥಳೀಯ ಸಂಸ್ಥೆ ಕಾರ್ಕಳದಲ್ಲಿ ಶ್ರೀ ಭುವನೇಂದ್ರ ಆಂಗ್ಲ ಮಾಧ್ಯಮ ಶಾಲಾ ಹೊರಗಿನ ಪರಿಸರದಲ್ಲಿ ಭೂಮಿಯನ್ನು ಧ್ಯೇಯವಾಗಿಟ್ಟುಕೊಂಡು ಏಕಬಳಕೆ ಪ್ಲಾಸ್ಟಿಕ್ ನಿರ್ಮೂಲನಾ ದಿನವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲಾ ಗೈಡರ್ ಸೀಮಾ ಕಾಮತ್ ಹಾಗೂ ಸ್ಕೌಟರ್ ಸುಜಾತ ಹೆಗ್ಡೆ ಅವರ ಮಾರ್ಗದರ್ಶನದಲ್ಲಿ ಮಕ್ಕಳು ತಮ್ಮ ಕೈಯಾರೆ ಬಟ್ಟೆ ಬ್ಯಾಗ್ಗಳನ್ನು ಹೊಲಿದು, ಇಂತಹುದೇ ಬ್ಯಾಗ್ಗಳನ್ನು ಬಳಸುವಂತೆ ಕಾರ್ಕಳದ ಪರಿಸರದ ಜನರಿಗೆ ಕರೆಯಿತ್ತರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಭೂಮಿಗೆ ವಿಪರೀತ ಪ್ಲಾಸ್ಟಿಕ್ ಬಳಕೆಯಿಂದಾಗುವ ತೊಂದರೆಗಳನ್ನು ತಿಳಿದುಕೊಂಡರು. ಶಾಲಾ ಮುಖ್ಯ ಶಿಕ್ಷಕಿ ಹಾಗೂ ಸಹಾಯಕ ಗೈಡ್ ಕಮಿಷನರ್ ವಿದ್ಯಾ ಕಿಣಿ ಅವರು ಬ್ಯಾಗ್ಗಳನ್ನು ಜನರಿಗೆ ವಿತರಿಸಿದರು.
ಬಳಕೆ ಪ್ಲಾಸ್ಟಿಕ್ ಅನ್ನ ನಿಲ್ಲಿಸಲಿಕ್ಕಾಗಿ ಜನಸಾಮಾನ್ಯರಿಗೆ, ಪರಿಸರದವರಿಗೆ, ಕಾರ್ಕಳದವರಿಗೆ ಈ ಒಂದು ಪ್ಲಾಸ್ಟಿಕ್ನ ಬಳಕೆಯನ್ನ ಕಡಿಮೆ ಮಾಡಲಿಕ್ಕೆ ಕರೆ ಕೊಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಮೊದಲಿಗೆ ಎಲ್ಲ ಮಕ್ಕಳು ಇಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ನಿಲ್ಲಿಸಬೇಕು ಅನ್ನುವಂಥ ಒಂದು ಉದ್ಘೋಷದೊಂದಿಗೆ ತಮ್ಮ ಕೈಯಾರೆ ಈ ಬಟ್ಟೆಯ ಚೀಲಗಳ ಹ್ಯಾಂಡಲನ್ನು ತಾವೇ ಹೊಲಿದುಕೊಳ್ತಾ ಇದ್ದಾರೆ. ಇದನ್ನು ಇವರು ಇನ್ನೇನು ನಮ್ಮ ಪರಿಸರದವರಿಗೆ ಕೊಡುವವರಿದ್ದಾರೆ. ಇದರಲ್ಲಿ ನಮಗೆ ಹೆಚ್ಚಿನ ಒಂದು ಹೆಲ್ಪನ್ನು ಈ ಒಂದು ಶಾಪ್ನ ಮಾಲಕರು ಮಾಡಿದ್ದಾರೆ ಆಲ್ರೆಡಿ. ಸೊ ಕೆಲವು 7ನೇ ತರಗತಿಯ ಮಕ್ಕಳು, 6ನೇ ತರಗತಿಯ ಮಕ್ಕಳು, ಸ್ಕೌಟ್ ಆ್ಯಂಡ್ ಗೈಡ್ ಮಕ್ಕಳು ನಮ್ಮ ಜೊತೆ ಬಂದಿದ್ದಾರೆ. ಈಗ ಮಕ್ಕಳು ಬಟ್ಟೆಯನ್ನು ಹೊಲಿತಾ ಇದ್ದಾರೆ. ತದನಂತರ ನಾವಿದನ್ನು ಕಾರ್ಕಳದ ಪರಿಸರದವರಿಗೆ ಕೊಡುವವರಿದ್ದೇವೆ. ಹಾಗೂ ಅವರಲ್ಲಿ ಇಂತಹುದೇ ಬಟ್ಟೆಯ ಚೀಲಗಳನ್ನು.